ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್. ಕಾಂಗ್ರೆಸ್ ಪಕ್ಷದ ಭಾರತ ಜೋಡೋ ಅಭಿಯಾನ ಪಾದಯಾತ್ರೆ ಇವತ್ತು ಪ್ರಾರಂಭ ಆಗಿದೆ. ನಿಜ, ಇವತ್ತು ಭಾರತವನ್ನು ಜೋಡಿಸಬೇಕಾಗಿದೆ. ಭಾರತ ಆಂತರಿಕವಾಗಿ ಒಡೆಯುತ್ತಾ ಇದೆ, ಇದು ಒಳ್ಳೆಯ ಲಕ್ಷಣ ಅಲ್ಲ. ಭಾರತ ಧರ್ಮಾಧಾರಿತವಾದ ಒಡಕನ್ನು ಒಂದು ಕಡೆ ಕಾಣ್ತಾ ಇದೆ, ಇನ್ನೊಂದು ಕಡೆ ಸಾಂಸ್ಕೃತಿಕವಾದ ಒಡಕು ಇದೆ. ಶಿಕ್ಷಣವನ್ನು ಈ ಒಡೆಯುವುದಕ್ಕಾಗಿಯೇ ಬಳಸಿಕೊಳ್ಳಲಾಗ್ತಾ ಇದೆ. ಇಂತಹ ಭಾರತವನ್ನು ಒಂದು ಪಾದಯಾತ್ರೆಯ ಮೂಲಕ ಕಾಂಗ್ರೆಸ್ ಜೋಡಿಸುವುದು ಸಾಧ್ಯನೇ? ಜೋಡಿಸಬಹುದೇ? ಇದು ಈ ಹೊತ್ತಿನ ಪ್ರಶ್ನೆ. ಕಾಂಗ್ರೆಸ್ ಪಕ್ಷದ ಈ ಪಾದಯಾತ್ರೆ ಸುಮಾರು 6 ತಿಂಗಳುಗಳ ಕಾಲ ನಡೆಯುತ್ತೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಪಾದಯಾತ್ರೆ ಮಾಡ್ತಾರೆ. ಸೊ ಈ ಪಾದಯಾತ್ರೆ ಮೂಡಿಸುವ ಹೆಜ್ಜೆ ಗುರುತುಗಳು ಯಾವುವು? ಯಾವ ಹೆಜ್ಜೆ ಗುರುತುಗಳನ್ನು ಇದು ಮೂಡಿಸುತ್ತೆ? ಹಾಗೆಯೇ ದೇಶವನ್ನು ಜೋಡಿಸುವುದು ಒಂದೆಡೆಯಾದರೆ ಕಾಂಗ್ರೆಸ್ ಪಕ್ಷ ಒಡೆಯದಂತೆ ನೋಡಿಕೊಳ್ಳುವ ಒಂದು ಸವಾಲು ಕೂಡ ಆ ಪಕ್ಷದ ನಾಯಕತ್ವದ ಮುಂದೆ ಇದೆ. ಈ ನಾಯಕತ್ವವೇ ಪಕ್ಷ ಒಡೆಯುವುದಕ್ಕೆ ಕಾರಣ ಆಗುತ್ತಿದೆಯೇ ಅನ್ನುವ ಪ್ರಶ್ನೆ ಕೂಡ ಇದೆ. ಆದರೆ ಒಂದಂತೂ ಸ್ಪಷ್ಟ, ಈ ಪಾದಯಾತ್ರೆಯ ಮೂಲಕ ನೀವು ದೇಶವನ್ನು ಜೋಡಿಸುವುದು ಸಾಧ್ಯ ಆದರೆ ಕಾಂಗ್ರೆಸ್ ಪಕ್ಷವನ್ನು ಜೋಡಿಸಬಹುದು. ಈ ವಿಚಾರದಲ್ಲಿ ನನಗೆ ಅನುಮಾನ ಇಲ್ಲ. ಆದರೆ ಇದು ಸಾಧ್ಯ ಆಗುತ್ತಾ? ಈ ಪ್ರಶ್ನೆಗೆ ಉತ್ತರ ಕೊಡುವುದು ಸುಲಭ ಅಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಆ ಶಕ್ತಿ ಇದೆಯಾ? ಉತ್ತರ ಕೊಡುವುದು ಕಷ್ಟ. ಕಾಂಗ್ರೆಸ್ ಪಕ್ಷಕ್ಕೆ ಆ ನಿಷ್ಠೆ ಇದೆಯಾ? ಉತ್ತರ ಕೊಡುವುದು ಕಷ್ಟ. ಯಾಕೆಂದರೆ ಈ ದೇಶದಲ್ಲಿ ಪಾದಯಾತ್ರೆ ಹಾಗೆಯೇ ಸತ್ಯಾಗ್ರಹ, ಸತ್ಯಕ್ಕಾಗಿ ಆಗ್ರಹ ಪಡಿಸುವಂಥದ್ದು, ಈ ಕಾನ್ಸೆಪ್ಟನ್ನು ಕೊಟ್ಟವರು ಮಹಾತ್ಮ ಗಾಂಧೀಜಿ. ಗಾಂಧೀಜಿಯವರಲ್ಲಿ ಅಂತಹ ಒಂದು ನಿಷ್ಠೆ ಇತ್ತು, ಅಚಲವಾದದ್ದು ಆ ನಿಷ್ಠೆ, ಯಾರೂ ಅಲುಗಿಸಲು ಸಾಧ್ಯವಿಲ್ಲ ಅಂತ. ಅವರು ಯಾವುದನ್ನು ಸತ್ಯ ಅಂತ ನಂಬಿದ್ದರು ಅದಕ್ಕಾಗಿ ಸತ್ಯಕ್ಕಾಗಿ ಕೊನೆಯವರೆಗೆ ಹೋರಾಟ ಮಾಡ್ತಾ ಇದ್ರು ಗಾಂಧಿ. ಗಾಂಧಿ ಅವರ ತಮ್ಮ ಬದುಕನ್ನೇ ಒಂದು ಪ್ರಯೋಗ ಅಂತ ಕರೆದುಕೊಂಡರು. ಅವರು ತಮ್ಮ ಬದುಕನ್ನು ಪ್ರಯೋಗಕ್ಕೆ ಒಡ್ತಾ ಇದ್ರು.
ಹಾಗೆಯೇ ಅವರು ಜನರ ಜೊತೆ ಸಂಪರ್ಕವನ್ನು ಸಾಧಿಸುವುದಕ್ಕೆ ಅವರು ಇದನ್ನು ಬಳಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅಂಥ ಶಕ್ತಿ ಇದೆಯಾ ಅನ್ನೋದರ ಜೊತೆಗೆ ಈ ಪಾದಯಾತ್ರೆಯಲ್ಲಿ ಸಾಮಾನ್ಯ ಜನರ ಜೊತೆ ಎಷ್ಟರ ಮಟ್ಟಿಗೆ ಸಂಪರ್ಕ ಸಾಧಿಸುವುದು ಅವರಿಗೆ ಸಾಧ್ಯ ಆಗುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ. ಪ್ರಚಾರ ಸಿಗ್ಬೋದು, ಆದರೆ ಇವತ್ತಲ್ಲಿ ಅಂಥ ಪ್ರಚಾರ ಸಿಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದರೆ ಮಾಧ್ಯಮದಲ್ಲಿ ಇವತ್ತೇನೆ ಮೊದಲ ದಿನ ಯಾವ ರೀತಿ ಪ್ರಚಾರ ಕೊಟ್ಟರು ಅನ್ನೋದು ನಮ್ಗೆ ಗೊತ್ತಿದೆ. ಕನ್ನಡ ವಾಹಿನಿಗಳಲ್ಲಿ ಉಮೇಶ್ ಕತ್ತಿಯ ವಿಚಾರಣೆ ಇತ್ತೇ ಹೊರತು ಈ ಒಂದು ಪಾದಯಾತ್ರೆಯ ವಿಚಾರ ಅಷ್ಟು ಪ್ರಮುಖವಾಗಿ ಇರಲಿಲ್ಲ. ಕವರ್ ಮಾಡಿದ್ದಾರೆ, ಇಲ್ಲ ಅಂತ ನಾನು ಪ್ರಮುಖವಾಗಿರಲಿಲ್ಲ. ಆದ್ದರಿಂದ ಪ್ರಚಾರ ಎಷ್ಟರ ಮಟ್ಟಿಗೆ ಸಿಗುತ್ತೆ ಅನ್ನೋದು ಕೂಡ ಪ್ರಚಾರ. ಅದರ ಜೊತೆಗೆ ಪಾದಯಾತ್ರೆ ಮಾಡುವುದು ಅನ್ನೋದು ಇದೆಯಲ್ಲ, ಅದು ಕೇವಲ ನಡೆದು ಹೋಗುವುದಲ್ಲ, ಅದು ಪರಸ್ಪರ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಯಾರು ಪಾದಯಾತ್ರೆ ಮಾಡ್ತಾರೋ ಅವರು ಈ ದೇಶವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಹಾಗೆಯೇ ದೇಶದ ಜನ ಈ ನಾಯಕರು ಎಂಥವರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಎರಡೂ ಕ್ರಿಯೆಗಳು ಸಮಾನಾಂತರವಾಗಿ ನಡೀತಾ ಹೋಗಬೇಕು ಪಾದಯಾತ್ರೆಯಿಂದ. ಪಾದಯಾತ್ರೆ ಗಾಂಧಿ ಮಾತ್ರ ಅಲ್ಲ, ಈ ಲೇಟೆಸ್ಟ್ ಆಗಿ ಪ್ರಧಾನಿಯಾಗಿ ಚಂದ್ರಶೇಖರ್ ಕೂಡ ಭಾರತ ಯಾತ್ರೆ ಮಾಡಿದ್ರು. ಈ ಕಾಂಗ್ರೆಸ್ ಈ ರೀತಿ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ತನ್ನನ್ನು ಒಡ್ಡಿಕೊಳ್ಳುತ್ತಾ? ಈ ಪ್ರಶ್ನೆಗೂ ನನಗೆ ಉತ್ತರ ಗೊತ್ತಿಲ್ಲ. ಎಷ್ಟರ ಮಟ್ಟಿಗೆ ಒಡ್ಡಬಹುದು, ಒಡ್ಕೋಬಹುದು ಅಂತ ನನಗೆ ಗೊತ್ತಿಲ್ಲ. ಅಥವಾ ಎಷ್ಟರ ಮಟ್ಟಿಗೆ ಅವರ ಈ ಸಂಪರ್ಕ ಏನಿದೆ, ಸಾಮಾನ್ಯ ಜನರ ಜೊತೆ ಸಂಪರ್ಕ ಬರೋದು, ಸಂವಹನ ಮತ್ತು ಸಂಪರ್ಕ ಎರಡು ಏಕಕಾಲದಲ್ಲಿ ನಡೀಬೇಕು. ಆ ಸಂವಹನಕ್ಕೆ ಅವಕಾಶ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಕೇವಲ ನಡೆದು ಹೋಗುವುದು ಮಾತ್ರ. ಆದರೆ ಅಲ್ಲಿ ಹೆಜ್ಜೆ ಗುರುತುಗಳು ಮೂಡುವುದಿಲ್ಲ. ಬಂದರು ಹೋದರು, ಬಂದ ಪುಟ್ಟ ಹೋದ ಪುಟ್ಟ ಅಂತಾರೆ ನಮ್ಮಲ್ಲಿ. ಯಾಕೆಂದರೆ ಕಾಂಗ್ರೆಸ್ ಒಳಗಡೆ ಒಂದು ಆತ್ಮಶಕ್ತಿ ಬೇಕು. ಗಾಂಧೀಜಿಯವರಲ್ಲಿದ್ದಾಗ ಒಂದು ಆತ್ಮಶಕ್ತಿ ಬೇಕು. ಆ ಆತ್ಮಶಕ್ತಿಯ ಏನಿದೆ ಅದು ನನಗೆ ಕಾಣ್ತಾ ಇಲ್ಲ. ಹಾಗೆ ಸತ್ಯನಿಷ್ಠೆ ಇರಬೇಕು. ಆ ಸತ್ಯನಿಷ್ಠೆ ಕಾಂಗ್ರೆಸ್ಸಿಗೆ ಎಷ್ಟಿದೆ ಅಂತ ಹೇಳುವುದು ಕಷ್ಟ. ನೀವು ಸತ್ಯನಿಷ್ಠೆ ಮತ್ತು ಆತ್ಮಶಕ್ತಿ ಇದ್ದರೆ ಎಂತಹ ಪ್ರಭುತ್ವವನ್ನಾದರೂ ನಡುಗಿಸಬಹುದು ಅನ್ನೋದನ್ನು ಗಾಂಧಿ ಈ ದೇಶಕ್ಕೆ ಕಲಿಸ್ಕೊಟ್ರು, ವಿಶ್ವಕ್ಕೆ ಕಲಿಸ್ಕೊಟ್ರು. ಈ ಆತ್ಮಶಕ್ತಿ ಮತ್ತು ಸತ್ಯನಿಷ್ಠೆ ಇಲ್ಲದಿದ್ದರೆ ಆ ಹೋರಾಟ ಯಶಸ್ವಿ ಆಗುವುದಿಲ್ಲ. ಸೊ ಅದರಿಂದ ಕಾಂಗ್ರೆಸ್ ಅದನ್ನು ಒಳಗೊಳ್ಳಬೇಕಾಗಿದೆ ಅನ್ನೋದು. ಈಗ ಇವತ್ತೇ ಪಾದಯಾತ್ರೆ ಪ್ರಾರಂಭ ಆಗಿದೆ.
ಕನ್ಯಾಕುಮಾರಿಯಿಂದ. ಸೊ ಅದರ ಜೊತೆಗೆ ಪ್ರತಿಪಕ್ಷಗಳನ್ನು ಒಗ್ಗೂಡಿಸುವ ಒಂದು ಕೆಲಸವೂ ಇದರ ಮೂಲಕ ಆಗುತ್ತೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಇದ್ದರೆ ಎಲ್ಲ ಪ್ರತಿಪಕ್ಷಗಳು ಅವರ ಜೊತೆ ಕೂರ್ತಿದ್ವು. ಕಾಂಗ್ರೆಸ್ ಈಗ ದುರ್ಬಲವಾಗಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆ ಕಾರಣಕ್ಕಾಗಿ ದುರ್ಬಲಗೊಳಿಸುವಲ್ಲಿ ಪ್ರಭುತ್ವ ಮತ್ತು ಬಿಜೆಪಿಯ ಪಾತ್ರ ಇದೆ ಅನ್ನೋದ್ರಲ್ಲೂ ಅನುಮಾನ ಇಲ್ಲ. ಕಾಂಗ್ರೆಸ್ ದುರ್ಬಲಗೊಂಡಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ತುಂಬುತ್ತಾ ಬೇರೆ ಪಕ್ಷಗಳು ಒಗ್ಗೂಡುವಂತಹ ಒಂದು ಪ್ರಕ್ರಿಯೆ ಏನಿದೆ ಅದರ ನಾಯಕತ್ವವನ್ನು ಕಾಂಗ್ರೆಸ್ ವಹಿಸಬೇಕಾಗತ್ತೆ. ಅದು ಇದುವರೆ ಕಾಂಗ್ರೆಸ್ ವಹಿಸಿಲ್ಲ. ಈಗ ನಿತೀಶ್ ಕುಮಾರ್ ಬೇರೆಯವ್ರನ್ನೆಲ್ಲ ಮೀಟ್ ಮಾಡಿ ಅಂತ ಒಂದು ಕೆಲಸವನ್ನು ಪ್ರಾರಂಭಿಸಿದ್ದಾರೆ. ಕಾಂಗ್ರೆಸ್ ಇದರ ನಾಯಕತ್ವವನ್ನು ವಹಿಸಬಹುದಾಗಿತ್ತು, ಅದನ್ನು ಮಾಡಿಲ್ಲ. ಅದರ ಜೊತೆಗೆ ಈ ಪಾದಯಾತ್ರೆಯಲ್ಲಿ ಎಷ್ಟರ ಮಟ್ಟಿಗೆ ನೀವು ಪ್ರತಿಪಕ್ಷಗಳನ್ನು ಒಳಗೊಂಡಿದ್ದೀರಿ ಅನ್ನೋ ಪ್ರಶ್ನೆ ಇದೆ. ಇದು ಎಲ್ಲ ಪ್ರತಿಪಕ್ಷಗಳು ಸೇರಿ ಒಂದು ಪಾದಯಾತ್ರೆಯನ್ನು ನಡೆಸಿದರೆ ಅದರ ಪರಿಣಾಮ ಇನ್ನಷ್ಟು ಉಜ್ವಲವಾಗ್ತಾ ಇತ್ತು. ಆ ಅವಕಾಶವನ್ನು ಕಾಂಗ್ರೆಸ್ ಕಳೆದುಕೊಂಡಿದೆ ಅಂತಲೇ ನಾನು ನಂಬಿದ್ದೇನೆ. Congress lost something. ಅದರ ಜೊತೆಗೆ ನನಗೆ ಇವತ್ತೊಂದು ಬಹಳ ಕುತೂಹಲಕರವಾದ್ದು ಅಂತಂದರೆ, ಇವತ್ತಿನ ಭಾರತ ಜೋಡೋ ಯಾತ್ರೆಯಲ್ಲಿ ರಾಜ್ಯದ ಪ್ರತಿಪಕ್ಷದ ನಾಯಕರು, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು ಸಿದ್ದರಾಮಯ್ಯನವರು ಪಾಲ್ಗೊಂಡಿಲ್ಲ ಅನ್ನೋ ವರದಿ ಇದೆ. ಅವರು ಉಮೇಶ್ ಕತ್ತಿಯ ಅವರ ಅಂತ್ಯ ಸಂಸ್ಕಾರಕ್ಕೆ ಬೆಳಗಾವಿಗೆ ಹೋಗ್ತಾರೆ ಅಂತೇಳಿ ಹೋಗಿದ್ದಾರೆ ಅಂತ ಕಾಣುತ್ತೆ. ಸೊ ಆದರೆ ನನಗನ್ನಿಸೋದು, ಎಷ್ಟೇ ಸ್ನೇಹಿತರಿರಲಿ Umesh Katti, whatever it may be, ಇಂತಹ ಮಹತ್ವದ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಪಾಲ್ಗೊಳ್ಬೇಕಾಗಿತ್ತು. ಯಾಕೆ ಅವರು ಪಾಲ್ಗೊಂಡಿಲ್ಲ ಅನ್ನೋದು ನನಗೆ ಕುತೂಹಲಕರವಾದ. ಈ ಮೂಲಕ ಅವರು ಏನಾದರೂ ಪಕ್ಷದ ವರಿಷ್ಠರಿಗೆ ಏನಾದರೂ ಮೆಸೇಜ್, ಸಂದೇಶವನ್ನು ಕೊಡ್ತಾ ಇದ್ದಾರೆಯೇ, ಈ ಅನುಮಾನ ಕೂಡ ಮೂಡ್ತಾ ಇದೆ. ಅದರ ಜೊತೆಗೆ ಈ ಭಾರತ ಜೋಡೋ ಸಂದರ್ಭದಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಒಡಕು ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ನೀವು ಮೊನ್ನೆಯಿಂದ ಗಮನಿಸಿ, ಬೆಲೆ ಏರಿಕೆಯ ವಿರುದ್ಧ ದೆಹಲಿಯಲ್ಲಿ ಏನು ಪ್ರತಿಭಟನೆ ನಡೆಯಿತು, ಅಲ್ಲಿ ಅತಿಯಾಗಿ ಮಿಂಚಿದರು DK Shivakumar ಅವರು. ಇವತ್ತು ಸಹ ಭಾರತ ಜೋಡೋ ಕಾರ್ಯಕ್ರಮದಲ್ಲಿ DK Shivakumar ಅವರೇ ಮಿಂಚ್ತಾ ಇದ್ದರು. ಯಾಕೆ ಸಿದ್ದರಾಮಯ್ಯದಿಂದ ದೂರ ಹೋಗ್ತಿದ್ದಾರೆ? ಇದು ಒಂದು ಒತ್ತಡದ ತಂತ್ರವೇ ಅಥವಾ ಸಿದ್ದರಾಮಯ್ಯ ಬೇರೆ ದಾರಿಯತ್ತ ನೋಡ್ತಾ ಇದ್ದಾರೆ? ಗೊತ್ತಿಲ್ಲ ಇದು. ಯಾಕೆಂದರೆ ಸಿದ್ದರಾಮಯ್ಯನವರಿಗೆ ಇನ್ನೊಂದು ಸಲ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸಿದೆ ಅನ್ನೋದು ಯಾವುದೇ ಅನುಮಾನ ಇಲ್ಲ. ಅದರಂತೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಆಗಲಿ ಅಂತ ಬಯಸ್ತಾರೆ. ಹಾಗೆಯೇ ಹಲವರು ಅವರ 5 ವರ್ಷಗಳ ಕಾರ್ಯಕ್ರಮವನ್ನು ನೆನಪು ಮಾಡ್ಕೋತಾರೆ. ಆದರೆ ಈಗ ಪಕ್ಷವನ್ನು ರಾಜ್ಯದಲ್ಲಿ ಸಂಘಟಿಸುತ್ತಿರುವವರು DK Shivakumar ಅನುಮಾನ ಇಲ್ಲ. ಅವರು ಪಕ್ಷಕ್ಕೆ ಜೀವ ತುಂಬುವ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಸೊ ಕಾಂಗ್ರೆಸ್ ಒಂದು ರೀತಿ ನಿದ್ರೆಯಲ್ಲಿದ್ದಂಥ ಪಕ್ಷಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಎಚ್ಚರಿಸುವ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಆದ್ದರಿಂದ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಅವರು ಪೈಪೋಟಿ ನೀಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇಲ್ಲ. ಸೊ ಆದ್ದರಿಂದ ಇವರಿಬ್ಬರ ನಡುವಿನ ಒಂದು ಭಿನ್ನಾಭಿಪ್ರಾಯ ಇನ್ನಷ್ಟು ವಿಸ್ತರಿಸಿದೆಯಾ? ಕಾಂಗ್ರೆಸ್ ವರಿಷ್ಠರು DK Shivakumar ಅವರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ನೀಡುತ್ತಿದ್ದಾರೆ ಅಂತ ಸಿದ್ದರಾಮಯ್ಯನವರಿಗೆ ಅನ್ನಿಸಿರಬಹುದೇ? ಅದಿಲ್ಲ ಅಂದರೆ ಅವರು ಇವತ್ತಿನ ಕಾರ್ಯಕ್ರಮವನ್ನು ತಪ್ಪಿಸಿಕೊಳ್ಬೇಕಾಗಿಲ್ಲ, ಯಾರು ತಪ್ಪಿಸಿಕೊಳ್ಳಬಹುದು? ಯಾಕಂದರೆ ಬೇರೆ ಬೇರೆಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಕಾಂಗ್ರೆಸ್ನವರಿಗೆ ಅಲ್ಲದೆ ಯೋಗೇಂದ್ರ ಯಾದವ್ ಅವರು ಪಾಲ್ಗೊಂಡಿದ್ದಾರೆ ನಾನು ನೋಡಿದೆ. ಹೀಗೆ ಬೇರೆ ಬೇರೆಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಸಂದರ್ಭದಲ್ಲಿ ರಾಜ್ಯದ ಹಿರಿಯ ನಾಯಕರು, ಜನಪ್ರಿಯ ನಾಯಕರು, ಜನನಾಯಕರು ಸಿದ್ದರಾಮಯ್ಯ ಯಾಕೆ ದೂರ ಉಳಿದರು? ಈ ಪ್ರಶ್ನೆಗೆ ಉತ್ತರವನ್ನು ಅವರೇ ಕೊಡಬೇಕು, ಕಾಂಗ್ರೆಸ್ ವರಿಷ್ಠರು ನೀಡಬೇಕು. ಯಾಕೆ ದೂರ ಉಳಿದರು ಗೊತ್ತಿಲ್ಲ. ಆದ್ದರಿಂದ ಈ ಭಾರತ ಜೋಡೋ ಕಾರ್ಯಕ್ರಮ ಇದೆಯಲ್ಲ, ಅದು ಮೊದಲನೇದಾಗಿ ದೇಶವನ್ನು ಜೋಡಿಸುವ ಕೆಲಸ ಮಾಡಬೇಕು. ಅದಕ್ಕೊಂದು ಸೈದ್ಧಾಂತಿಕ ಬದ್ಧತೆ, ನಿಷ್ಠೆ ಬೇಕು. ಸಾಫ್ಟ್ ಹಿಂದುತ್ವ ಅಲ್ಲ. ಕಾಂಗ್ರೆಸ್ ಈ ಸಾಫ್ಟ್ ಹಿಂದುತ್ವ ಮತ್ತು ಸೈದ್ಧಾಂತಿಕ ಬದ್ಧತೆಯ ನಡುವೆ ಸದಾ ತಾಕಲಾಡ್ತಾ ಇದೆ ಕಳೆದ ಕೆಲವು ವರ್ಷಗಳಿಂದ. ಅವರಿಗೆ ಕೆಲವೊಮ್ಮೆ ಸೈದ್ಧಾಂತಿಕ ಬದ್ಧತೆಯನ್ನು ಪ್ರದರ್ಶಿಸ್ತಾ ಇಲ್ಲ, ಮತ್ತೊಮ್ಮೆ ಎಲ್ಲೋ ಬಹುಸಂಖ್ಯಾತ ಮತವನ್ನು ಕಳೆದುಕೊಂಡು ಬಿಡ್ತೀವಿ ಅನ್ನುವ ಅನುಮಾನದಲ್ಲಿ ಕಾಂಗ್ರೆಸ್ ಬೀಳ್ತಾ ಇದೆ. ಅದಕ್ಕಾಗಿ ಹಲವು ವಿಚಾರಗಳ ಬಗ್ಗೆ ಅವರು ಮೌನವಾಗಿರ್ತಾರೆ. ಲೇಟೆಸ್ಟು ನೀವು ನೋಡ್ಬೋದು, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ನಡೆದ ಪ್ರಕರಣ ಏನಿದೆಯಲ್ಲ, ಮುರುಘಾ ಶರಣರು ಶಿವಮೂರ್ತಿ ನಡೆಸಿದ ಅವರ ಮೇಲೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಪ್ರಮುಖ ನಾಯಕರು ಒಂದು ರೀತಿಯ ಮೌನವನ್ನು ವಹಿಸ್ತಿದ್ದಾರೆ. ಅವರು ಸ್ಪಷ್ಟವಾಗಿ ಅದನ್ನು ಮಾತಾಡ್ತಾ ಇಲ್ಲ. ಇದು ವೋಟ್ ಬ್ಯಾಂಕ್ ರಾಜಕಾರಣದ ಒಂದು, ಅಂದರೆ ವೋಟ್ ಬ್ಯಾಂಕ್ ರಾಜಕಾರಣದಲ್ಲಿ ಕೆಲವೊಮ್ಮೆ ಸತ್ಯವನ್ನು ಹೇಳದೇ ಇರೋದು, ಕೆಲವೊಮ್ಮೆ ಮೌನವಾಗಿ ಉಳಿದ್ಬಿಡೋದು, ಇವೆರಡೂ ಒಂದೇ ರೀತಿಯ ಪರಿಣಾಮವನ್ನು ಬೀರುತ್ತೆ. ಆ ಹಂತಕ್ಕೆ ಕಾಂಗ್ರೆಸ್ ಬಂದು ತಲುಪಿದ್ದು ದುರದೃಷ್ಟಕರ. ಏನೇ ಇರಲಿ, ಇವತ್ತು ಈ ಭಾರತ ಜೋಡುವಂಥ ಕಾರ್ಯಕ್ರಮ ಬೇಕಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಭಾರತವನ್ನು ಜೋಡಿಸಬೇಕಾಗಿದೆ. ಅದಕ್ಕೆ grand old party Congress should try. ಅವರು ತಾವು ಮಾಡುತ್ತಿರುವುದು ಕೇವಲ ನಡುಗೆ ಅಲ್ಲ, ನಡೆದು ಹೋಗ್ಬಿಟ್ರೆ ಏನೂ ಆಗಲ್ಲ. ಈ ದೇಶವನ್ನು ಅರ್ಥ ಮಾಡಿಕೊಳ್ಳುವ ಯತ್ನವನ್ನು ನಡೆಸಬೇಕು. ಸಾಮಾನ್ಯ ಜನರನ್ನು ಕಾರ್ಯಕರ್ತರ ಜೊತೆ ಸುತ್ತಬಿಟ್ರಲ್ಲ, ಅವ್ರ ನಡುವೆ ನಡೆದು ಬಿಟ್ರಲ್ಲ, ಅದು ಒಂದು ಹಂತದಲ್ಲಿ ಪರಿಣಾಮ ಬೀರುತ್ತೆ. ಅದನ್ನು ಮೀರಿ ಸಾಮಾನ್ಯ ಜನವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಈ ದೇಶವನ್ನು ಅರ್ಥ ಮಾಡ್ಕೋಬೇಕು. ಈ ದೇಶವನ್ನು ಅರ್ಥ ಮಾಡ್ಕೊಳ್ಳೋ ಗಾಂಧಿಗೆ ದೇಶ ಅರ್ಥ ಆಗಿತ್ತು, ಅನುಮಾನ ಬೇರೆ. ನಾನು ಹೇಳಿದಾಗ ಅಂಬೇಡ್ಕರ್ಗೆ ಈ ದೇಶ ಅರ್ಥ ಆಗಿತ್ತು. ಹಾಗೆ ಈಗ ಅರ್ಥ ಮಾಡಿಕೊಳ್ಳುವ ಯತ್ನ ಭಾಳಷ್ಟು ಜನ ಹಿರಿಯ ನಾಯಕರು ನಡೆಸಿದ್ದಾರೆ. ಅದು ದೇಶದ ಜನರ ಜೊತೆಗಿನ ಸಂವಹನದಿಂದ ಮಾತ್ರ ಸಾಧ್ಯ. ರಾಹುಲ್ ಗಾಂಧಿ ಈ ದೇಶವನ್ನು ಮೊದಲು ಅರ್ಥ ಮಾಡಿಕೊಳ್ಳಿ, ಹಾಗೆ ಭಾರತವನ್ನು ಜೋಡಿಸುವ ಕೆಲಸ ನಡೀಲಿ. ಅದರಂತೆ ಕಾಂಗ್ರೆಸ್ ಪಕ್ಷದ ನಾಯಕರ ನಡುವೆ ಏನು ಒಡಕಿದೆ ಅದು ಸರಿಯಾಗಿ ಅವರನ್ನು ಜೋಡಿಸಲಿ ಅಂತ ಹೇಳ್ತಾ ಈ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.